ಹರಿ ಓಂ ಗುರುಭ್ಯೋ ನಮಃ. ಎಲ್ಲ ಆತ್ಮೀಯರಿಗೂ ಕೂಡ ನಮಸ್ಕಾರ. 2024 ನೂತನ ವರ್ಷಕ್ಕೆ ಎಲ್ಲರಿಗೂ ಕೂಡ ಶುಭಾಶಯಗಳೊಂದಿಗೆ ಈ ಒಂದು ನೂತನ ವರ್ಷದಲ್ಲಿ ಮೀನ ರಾಶಿಯವರಿಗೆ ಯಾವ ರೀತಿ ಫಲಾಫಲಗಳಿರುತ್ತೆ ಅಂತ ನೋಡೋಣ. ನೋಡಿ, ಮೀನ ರಾಶಿಯವರು ಇತರ ಎಲ್ಲ ರಾಶಿಗಳು ಸಹ ಈ ಒಂದು ಜನವರಿ 1 ಬಂತು ಅಂತಂದ್ರೆ ಎಲ್ರಿಗೂ ಒಂಥರ ಏನೋ ಒಂದು ಶಾರ್ಮ್, ಖುಷಿ, ಸಂತೋಷ, ಆಡಂಬರ. ಸೊ ಎಲ್ಲರೂ ಕೂಡ ಫ್ರೆಂಡ್ಸ್ ಎಲ್ಲ ಪಿಕ್ನಿಕ್ ಹೋಗೋದು, ಸೊ ಅಲ್ಲಿ ಸಂತೋಷನ ವ್ಯಕ್ತಪಡಿಸುವಂತಹದ್ದು ಕೂಡ ಮಾಡ್ಕೊತಾ ಇರ್ತಾರೆ. ಸೊ ಅಲ್ಲಿ ಸಂತೋಷ ಪಡುವಾಗಲೂ ಕೂಡ ಇವ್ರಿಗೆ ಗ್ರಹಗತಿಗೆ ಸರಿ ಇಲ್ಲ ಅಂದ್ರೆ ಬೀಳೋದು, ಆಕ್ಸಿಡೆಂಟ್ಸ್ ಆಗೋದು, ಅವಘಡಗಳು ಮಾಡ್ಕೊಳ್ಳುವಂಥ ಸಾಧ್ಯತೆಗಳು ಕೂಡ ಜಾಸ್ತಿ ಇರುತ್ತೆ. ಯಾಕೆಂತಂದ್ರೆ ಡಿಸೆಂಬರ್ ಎಂಡಿಂಗ್ ದಿನ ಮತ್ತೆ ಜನವರಿ 1 ದಿವಸ, ಆ 2 ದಿವಸನೂ ತುಂಬಾ ಸೆಲೆಬ್ರೇಷನ್ ಮಾಡುವಂತ ಪ್ರಯತ್ನಕ್ಕೆ ಪ್ಲಾನ್ ಮಾಡ್ಕೊಂಡಿರ್ತಾರೆ. ಏನಪ್ಪ ಇವ್ರ ಖುಷಿ ಅಂತಂದ್ರೆ, ಈ ವರ್ಷದಲ್ಲಿ ಒಂದು ವರ್ಷ ಮುಗಿಸಿದೀವಿ, ಮುಂದಿನ ವರ್ಷ ಏನೋ ಒಂದು ಸಾಧಿಸ್ಬಿಡ್ಬೇಕು ಅನ್ನೋಂಥ ಒಂದು ಬಿಗ್ ಪ್ಲಾನ್ ಅಂತೇಳಿ ಹೇಳ್ಬೋದು, ಒಂದು ಆ ಥರ ಮೋಟಿವೇಶನ್ ಅಂತೇಳಿ ಹೇಳ್ಬೋದು, ಅವರ ಒಂದು ಮನಸ್ಥಿತಿ ಬದಲಾವಣೆ ಮಾಡ್ಕೊಳ್ಳುವಂತಹ ಒಂದು ಪ್ರಯತ್ನ ಅಂತ ಕೂಡ ಹೇಳ್ಬೋದು. ಇದ್ರ ಮಧ್ಯೆ ಅವ್ರ ಗ್ರಹಗತಿ ಸರಿ ಸ್ವಲ್ಪ ಅವಘಡಗಳಾಗೋ ಸಾಧ್ಯತೆ ಕೂಡ ಇರುತ್ತೆ. ಅದಕ್ಕೆ ಯಾರಿಗಾಗತ್ತೆ, ಯಾಕಾಗತ್ತೆ ಅಂತ ನಾವು ಈಗ ನೋಡೋಣ. ನೋಡಿ, ಮುಖ್ಯವಾಗಿ ಜನವರಿ 1ಗೆ ಸೆಲೆಬ್ರೇಷನ್ ಮಾಡ್ಕೊಂಡ ಮಟ್ಟಿಗೆ ಈ ವರ್ಷ ಪೂರ್ತಿ ಒಳ್ಳೇದಾಗತ್ತೆ ಅನ್ನುವಂಥದ್ದಲ್ಲ. ಈ ಜನವರಿ ಅನ್ನುವಂತಹದ್ದು 12 ತಿಂಗಳು ಅನ್ನುವಂತಹದ್ದು ಇಂಗ್ಲಿಷ್ ಕ್ಯಾಲೆಂಡರ್ ಲೆಕ್ಕದಲ್ಲಿ ನಾವು ಅನುಸರಿಸುವಂತಹ ವ್ಯವಹಾರಿಕವಾದಂತಹ ದಿನಾಂಕಗಳು, ತಿಂಗಳುಗಳು ಆಗಿರುತ್ತೆ. ನಮ್ಮ ಹಿಂದೂ ಸಂಪ್ರದಾಯಬದ್ಧವಾಗಿ ಯುಗಾದಿಗೆ ನೋಡಿಕೊಳ್ಳುವಂತಹ ಒಂದು ಸಂವತ್ಸರದ ಒಂದು ನಾಮ, ಮತ್ತೆ ರಾಜ ಯಾರು, ಮಂತ್ರಿ ಯಾರು, ಸೇನಾಧಿಪತಿ, ಮೇಘಾಧಿಪತಿ, ಸಸ್ಯಾಧಿಪತಿ, ನೀರ್ಸಾಧಿಪತಿ, ಇವರೆಲ್ಲರೂ ನಾವು ನೋಡ್ತೀವಿ. ಮತ್ತೆ ರಾಜಾದಾಯಗಳು, ಖರ್ಚು ವೆಚ್ಚಗಳು, ವ್ಯಯಗಳು, ಇವೆಲ್ಲ ಕೂಡ, ಲಾಭಗಳು ಎಷ್ಟಿದೆ, ಇವೆಲ್ಲ ಕೂಡ ನೋಡ್ತೀವಿ ಅಲ್ಲಿ. ಆದ್ರೆ ಇಲ್ಲಿ ಜನವರಿಯಿಂದ ಹೆಂಗಿದೆಯಪ್ಪ ಅಂತ ನಾವು ನೋಡ್ಬೇಕು. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಕ್ಯೂರಿಯಾಸಿಟಿ ಇರುತ್ತೆ. ಸೊ ಜ್ಯೋತಿಷ್ಯಕ್ಕೋಸ್ಕರ ನೋಡ್ತಾ ಇರ್ತಾರೆ ಎಲ್ಲ. ಸೊ ಚಾನಲ್ಗಳು, ಯೂಟ್ಯೂಬ್ ಚಾನಲ್ಗಳು ಎಲ್ಲ ಕೂಡ ನೋಡುವಂತಹ ಸಹಜವಾಗಿರುತ್ತೆ, ಕೇಳ್ತಾ ಇರ್ತಾರೆ ಕೂಡ. ಸೊ ಹಾಗಾಗಿ ಯಾವ ಒಂದು ತಿಂಗಳಲ್ಲಿ ಹೆಂಗಿದೆ, ಈ ವರ್ಷದಲ್ಲಿ ಒಟ್ಟಾರೆಯಾಗಿ ಹೆಂಗಿದೆ ಅನ್ನೋದು ತಿಳ್ಕೊಬೇಕು ಅನ್ನುವಂಥದ್ದಕ್ಕೆ ಕರೆಕ್ಟಾಗಿ ಎಕ್ಸಾಕ್ಟ್ ಆಗಿ ಡೇಟ್ ವೈಸ್ ನಾವು ನೋಡ್ಬೇಕು ಅಂತಂದ್ರೆ, ಮುಖ್ಯವಾಗಿ ಇಲ್ಲಿ ಸೂರ್ಯ ಸಂಚಾರದಿಂದ ಈ ಒಂದು ಬಲನ ನಾವು ಗಮನಿಸಬಹುದಾಗಿರುತ್ತೆ. ನೋಡಿ, 12 ಮಾಸಗಳು, 12 ತಿಂಗಳಲ್ಲಿ ಸೂರ್ಯ ಬದಲಾವಣೆ ಆಗುವಂತಹ ಸ್ಥಿತಿಯನ್ನ ನಾವು ರಾಶಿ ವೈಸು ಸೌರಮಾನ ಮಾಸದ ಪ್ರಕಾರ ನಾವು ತಿಳ್ಕೊಂಡು ಹೋಗ್ಬೋದು. ಈಗ ಮೀನ್ ರಾಶಿಯವರಿಗೆ ಸೊ ಸೂರ್ಯ ಧನುಸ್ ರಾಶಿಯಿಂದ ಮಕರ ರಾಶಿಗೆ ಜನವರಿ 14ನೇ ತಾರೀಕಿಗೆ ಪ್ರವೇಶ ಮಾಡ್ತಾನೆ. ಸೊ ಆವಾಗ ಮಕರ ಸಂಕ್ರಮಣ ಅಂತ ಆಗತ್ತೆ. ಹಾಗಾಗಿ ಪ್ರಾರಂಭದ 14 ದಿನಗಳು ಕೂಡ ಸ್ವಲ್ಪ ಆದಾಯಪ್ರದವಾದಂತಹ ದಿನಗಳಾಗಿರುತ್ತೆ.
ಸೊ ಆ ನಂತರ ವೃತ್ತಿಯಿಂದ ಬಲ ಬಂದು ಅನುಕೂಲ ಆಗಿ ಲಾಭಸ್ಥರಾಗುವಂತಹ ಸ್ಥಿತಿ. ನೋಡಿ, ಪ್ರಾರಂಭದ 2024 ಜನವರಿ 14ರಿಂದ ಒಂದು ತಿಂಗಳ ಕಾಲ ನೀವು ಆದಾಯದ ಒಂದು ಯೋಗನ ಪಡೆಯುವಂತಹ ಸ್ಥಿತಿ, ಶ್ರಮ ಪ್ರಯತ್ನದಿಂದ ಆದಾಯ ಗಳಿಸುವಂತಹ ಒಂದು ಅನುಕೂಲತೆ ಇರುತ್ತೆ. ಫೆಬ್ರವರಿ 13ನೇ ತಾರೀಕಿಗೆ ಸೂರ್ಯ ಕುಂಭರಾಶಿ ಪ್ರವೇಶ ಮಾಡ್ತಾನೆ. ನೋಡಿ, ಕುಂಭರಾಶಿಗೆ ಬರೋದ್ರಿಂದ ಕುಂಭರಾಶಿಯಲ್ಲಿ ಶನಿ ನಿಮಗೆ ಜನವರಿ 2023 ಜನವರಿ 17ನೇ ತಾರೀಕಿಗೆ ಪ್ರವೇಶ ಮಾಡಿದ್ದಾಗಿದೆ. ಹಾಗಾಗಿ ಯಾವಾಗ ನಿಮ್ಮ ರಾಶಿಯ ಹಿಂದಿನ ಮನೆ ಅಂದ್ರೆ ಕುಂಭರಾಶಿಗೆ ಬಂತು, 7.5 ಸ್ಟಾರ್ಟ್ ಆಯಿತು. ಮೀನ ರಾಶಿಯವರಿಗೆ ಹೆಚ್ಚು ಕಮ್ಮಿ ಒಂದು ವರ್ಷದ ಕಾಲ ಆಗ್ತಾ ಇದೆ. ಇನ್ನ 6.5 ವರ್ಷಗಳ ಕಾಲ ನಿಮಗೆ 7.5 ಇರುತ್ತೆ. ಅದಕ್ಕೆ ಈ 6.5 ವರ್ಷಗಳು ಕೂಡ ನೀವು ಶನಿ ಆರಾಧನೆ ಮಾಡೋದು ತುಂಬಾ ಮುಖ್ಯವಾಗಿರುತ್ತೆ. ಯಾಕಂದ್ರೆ 7.5 ನಡೀತಾ ಇರುತ್ತೆ. ಆದ್ರೂ ಸಹ ನಿಮ್ಮ ರಾಶಾಧಿಪತಿ ಗುರುಗೆ ಮಿತ್ರತ್ವ ಆಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಕಡಿಮೆ ಇರುತ್ತೆ. ಈಗ ಈ ಒಂದು ಕುಂಭರಾಶಿಯಲ್ಲಿ ಶನಿ ಜೊತೆಗೆ ಸೂರ್ಯ ಯುತಿಯಾಗಿದ್ದಾನೆ ಫೆಬ್ರವರಿ 13ಗೆ. ಒಂದು ತಿಂಗಳ ಕಾಲ ಸ್ವಲ್ಪ ಖರ್ಚುಗಳ ವಿಚಾರದಲ್ಲಿ ಸ್ವಲ್ಪ ಚಿಂತೆ, ವೈಪರೀತ್ಯಗಳು, ಪ್ಲ್ಯಾನಿಂಗ್ಸು, ಯಾವ್ದನ್ನ ಸಾಲಗಳನ್ನ ತೀರಿಸುವಂತಹದ್ದು, ಕಷ್ಟಪಟ್ಟು ಒಂದು ಕಡೆ ದುಡಿದು ಇನ್ನೊಂದು ಕಡೆ ಕ್ಲಿಯರ್ ಮಾಡ್ಕೊಳ್ಳುವಂತಹದ್ದು, ಬಡ್ಡಿ ವ್ಯವಹಾರ ಇವೆಲ್ಲ ಇದ್ದಾಗ ಅವನ್ನೆಲ್ಲ ಚುಕ್ತಾ ಮಾಡ್ಕೊಳ್ಳುವಂತಹ ಒಂದು ಸಮಯ ನಿಮ್ಮದಾಗಿರುತ್ತೆ. ಮಾರ್ಚ್ 14ರ ನಂತರ ಸೂರ್ಯ ನಿಮ್ಮ ರಾಶಿ ಪ್ರವೇಶ ಮಾಡ್ತಾ ಇದ್ದಾನೆ. ಆಲ್ರೆಡಿ ನಿಮ್ಮ ರಾಶಿಗೆ ರಾಹು 2023 ನವೆಂಬರ್ಗೆಲ್ಲ ಬಂದಾಗಿದೆ. ಆ ಬಂದಿರ್ತಕ್ಕಂಥ ರಾಹು ಜೊತೆ ಬೆರೀತಾ ಇರ್ತಕ್ಕಂಥ ಸೂರ್ಯ ಮಾರ್ಚ್ 14ರ ನಂತರ ಒಂದು ತಿಂಗಳ ಕಾಲ ಇಲ್ಲಿ ಇರೋನು. ಹಾಗಾಗಿ ನಿಮ್ಗೆ ಸ್ವಲ್ಪ ಹೆಡ್ ಪ್ರೆಷರ್ಸ್ ಆಗ್ತಾ ಇರತ್ತೆ, ತಲೆ ಒತ್ತಡ, ಭಾರ, ಜವಾಬ್ದಾರಿಗಳು ಜಾಸ್ತಿ, ಕೆಲಸಗಳು ಜಾಸ್ತಿ, ದೂರಭಾರ ವ್ಯವಹಾರಗಳು ಇಟ್ಕೊಂಡಿರ್ತೀರಾ, ಸುತ್ತಾಟ ತಿರುಗಾಟ ವ್ಯವಹಾರ ಇಟ್ಕೊಂಡಿರ್ತೀರಾ. ಇವುಗಳ ಮಧ್ಯೆ ಸೂರ್ಯ ಬರೋದ್ರಿಂದ ಮಾರ್ಚ್ 14ರ ನಂತರ ವಿಶೇಷವಾದಂತಹ ನಿಮ್ಮ ಈ ಸುತ್ತಾಟ ತಿರುಗಾಟ ಪ್ರಯತ್ನಗಳಿಗೆ ಚಾರ್ಮ್ ಕೊಡತ್ತೆ, ಚೇಂಜ್ ಆಗತ್ತೆ, ಬದಲಾವಣೆ ಆಗತ್ತೆ, ಯೋಗ ಬರುತ್ತೆ. ಉತ್ತಮವಾದಂತಹ ದೃಢವಾದಂತಹ ನಿಶ್ಚಯವಾದಂತಹ ಸ್ಥಿತಿಗಳನ್ನ ನೀವು ಅನುಸರಿಸ್ತೀರಾ. ಏಪ್ರಿಲ್ 13ರ ನಂತರ ನಿಮಗೆ ಸೂರ್ಯ ಮೇಷರಾಶಿಗೆ ಬರ್ತಾ ಇದ್ದಾನೆ. ಮೇಷರಾಶಿಯಲ್ಲಿ ಗುರು ಆಲ್ರೆಡಿ ಸಂಚಾರದಲ್ಲಿರೋದ್ರಿಂದ, ಗುರು ಮತ್ತೆ ಸೂರ್ಯ ಯತಿಯಾಗೋದ್ರಿಂದ, ಮೇಷರಾಶಿಯಲ್ಲಿ ಸೂರ್ಯ ಉಚ್ಚ ಸ್ಥಾನದಲ್ಲಿರೋದ್ರಿಂದ ನಿಮಗೆ ಫೈನಾನ್ಷಿಯಲ್ ಸ್ಟೇಟಸ್ ತುಂಬಾ ತುಂಬಾ ಉತ್ತಮವಾಗಿರುತ್ತೆ. ನೋಡಿ, ಧಾರ್ಮಿಕವಾಗಿ ಧರ್ಮ ಕಾರ್ಯಗಳ ರೀತಿಯಲ್ಲಿ ಸೊಸೈಟಿನಲ್ಲಿ, ಸಮಾಜದಲ್ಲಿ ನೀವು ಹೆಸರು, ಘನತೆ, ಗೌರವ ಮತ್ತೆ ದುಡ್ಡು ಕಾಸು ಎಲ್ಲವೂ ಕೂಡ ನೀವು ನೋಡುವಂತಹ ಪ್ರಯತ್ನಗಳು, ಅಂತಹ ಕೆಲಸಗಳು ನಿಮ್ಮದಾಗಿರುತ್ತೆ. ನೀವು ಮುನ್ನಡೀತೀರಾ, ತೊಂದರೆ ಇರೋದಿಲ್ಲ.
ಮೇ 14ರ ನಂತರ ವೃಷಭ ರಾಶಿಗೆ ಹೋಗ್ತಾ ಇರ್ತಕ್ಕಂತಹ ಸೂರ್ಯ ಜೊತೆಗೆ ಮೇ 1ನೇ ತಾರೀಕಿಗೆಲ್ಲ ಗುರು ಕೂಡ ಮೇಷದಿಂದ ವೃಷಭಕ್ಕೆ ಶಿಫ್ಟ್ ಆಗ್ಬಿಡ್ತಾನೆ. ನೋಡಿ, ಒಂದು ವರ್ಷಗಳ ಕಾಲ ಮೇಷದಲ್ಲಿದ್ದ ಗುರು ಒಂದು ಮನೆಯಲ್ಲಿ ಒಂದು ವರ್ಷದ ಕಾಲ ಇರ್ತಾನೆ. ಅದಕ್ಕೆ ಗುರುಬಲ ಇದೆಯಾ ಇಲ್ವಾ ಅಂತ ನೋಡ್ತೀವಿ. ಶನಿ 2.5 ವರ್ಷಗಳ ಕಾಲ ಇರ್ತಾನೆ, ಶನಿ ಬಲ ಇದೆಯಾ ಇಲ್ವಾ ಅಂತ ನೋಡ್ತೀವಿ. ಮುಖ್ಯವಾಗಿ ಎರಡು ಗ್ರಹಗಳನ್ನೇ ಕನ್ಸಿಡರ್ ಮಾಡೋದು ಪ್ರತಿಯೊಬ್ಬರು ಕೂಡ, ಶನಿ ಗುರು ಚೆನ್ನಾಗಿರ್ಬೇಕು ಚೆನ್ನಾಗಿರ್ಬೇಕು ಅಂತ. ಯಾಕೆಂತಂದ್ರೆ ಅವರು ದೀರ್ಘಕಾಲದಲ್ಲಿ ಒಂದೊಂದು ರಾಶಿಯಲ್ಲಿ ಇರೋದ್ರಿಂದ ದೀರ್ಘಕಾಲದ ಬಲಾನ್ ಕೊಡುವಂತಹ ಸ್ಥಿತಿ ಇರೋದ್ರಿಂದ. ಹಾಗಾಗಿ ನಿಮ್ಮ ರಾಶಿಗೆ ಮೂರನೇ ಮನೆಗೆ ಅಂದ್ರೆ ವೃಷಭ ರಾಶಿಗೆ ಗುರು ಮತ್ತೆ ಸೂರ್ಯ ಮೇನಲ್ಲಿ ಯತಿ ಆಗ್ತಾ ಇದ್ದಾರೆ ಮೇ ತಿಂಗಳಲ್ಲಿ. ಹಾಗಾಗಿ ವಿಶೇಷವಾಗಿ ಫೈನಾನ್ಷಿಯಲ್ ಸ್ಟೇಟಸ್ಸು ಮತ್ತೆ ಧರ್ಮ ಕಾರ್ಯಗಳು, ಸೊಸೈಟಿನಲ್ಲಿ ಏನಾದರೂ ಹೆಲ್ಪ್ ಮಾಡುವಂತಹದ್ದು, ಸಮಾಜ ರೀತ್ಯ ಪಬ್ಲಿಕ್ಸ್ ರೀತ್ಯ ಹತ್ತಾರು ಜನಕ್ಕೆ ಹೆಲ್ಪ್ ಆಗುವಂತಹ ಒಂದು ಪ್ರಯತ್ನಗಳು ಮಾಡ್ತೀರಾ. ಅಂತಹ ಕೆಲಸ ಕಾರ್ಯಗಳು, ಗೌರ್ಮೆಂಟ್ ರಿಲೇಟೆಡ್ ಸಪೋರ್ಟ್ಸ್ ಕೂಡ ಸಿಗುವಂತಹ ಸಾಧ್ಯತೆಗಳು ಈ ಸಮಯದಲ್ಲಿ ಲಭಿಸುತ್ತೆ. ಜೂನ್ 14ರ ನಂತರ ಮಿಥುನ ರಾಶಿಗೆ ಸೂರ್ಯ ಸಂಚಾರ. ಅಲ್ಲಿ ಶುಕ್ರ ಮತ್ತೆ ಬುಧ ಯತಿ ಆಗ್ತಾ ಇದ್ದಾರೆ. ಅದಕ್ಕೆ ಸ್ವಸ್ಥಾನ, ಮನೆ ಕಡೆ ಸ್ವಲ್ಪ ನಿಮ್ಮ ತಂದೆ ತಾಯಿ ಆಸ್ತಿ ಪಾಸ್ತಿ ವಿಚಾರದಲ್ಲಿ ಸ್ವಲ್ಪ ಅಭಿವೃದ್ಧಿದಾಯಕವಂತ ಪ್ರತಿಫಲಗಳು ನೋಡಿ. ಜೂನ್ ಜುಲೈ ಈ ಟೈಮಲ್ಲಿ ಸ್ವಲ್ಪ ಫಸಲುಗಳು ಬರುವಂತಹದ್ದು, ಫಲ ಬರುವಂತಹ ಸಾಧ್ಯತೆಗಳಿರುತ್ತೆ. ಈ ಸಮಯದಲ್ಲಿ ಸ್ವಲ್ಪ ಮನೆ ಕಡೆಯ ಒಂದು ವ್ಯವಹಾರಗಳಿಂದ ಅನುಕೂಲಗಳು ನೋಡುವಂತಹ ಸ್ಥಿತಿ ಕೂಡ ನಿಮ್ಮದಾಗಿರುತ್ತೆ. ಜುಲೈ 16ರ ನಂತರ ಕಟಕ ರಾಶಿಗೆ ಸಂಚಾರ ಮಾಡ್ತಾ ಇರ್ತಕ್ಕಂಥ ಸೂರ್ಯ, ಅದಕ್ಕೆ ನಿಮಗೆ ಇಲ್ಲಿ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಉತ್ತಮವಾದಂತಹ ಫಲ ಅಂತ ಹೇಳ್ಬೋದು. ಮನಸ್ಥಿತಿ ಬದಲಾವಣೆ ಆಗತ್ತೆ. ಅವರು ಇಷ್ಟಪಟ್ಟ ರೀತಿಯಲ್ಲಿ ಅನುಕೂಲಗಳು, ಪರಿಣಾಮವಾದಂತಹ ಒಂದು ಪ್ರತಿಕೂಲ ಯೋಗಗಳು ಲಭಿಸುತ್ತೆ. ಆಗಸ್ಟ್ 16ರ ನಂತರ ಸೂರ್ಯ ನಿಮಗೆ ಸಿಂಹರಾಶಿಗೆ ಸಂಚಾರ ಮಾಡ್ತಾ ಇದ್ದಾನೆ. ನಿಮ್ಮ ರಾಶಿಯಿಂದ 6ನೇ ಮನೆಯಲ್ಲಿ ಸಂಚಾರ ಮಾಡುವಂತಹ ಸೂರ್ಯನಿಂದ ನಿಮಗೆ ನಿಮ್ಮ ಒಂದು ಅಪ್ಪರ್ ಲೆವೆಲ್ ಅಂದ್ರೆ ನಿಮಗೆ ದೊಡ್ಡ ವ್ಯಕ್ತಿಗಳ ಒಂದು ಸಹವಾಸ ಆಗುವಂಥದ್ದು, ಒಂದು ಸಾಧನೆಯನ್ನು ಸಾಧಿಸ್ಬಿಟ್ಟಿರ್ತಾರೆ ಅಂತಹ ವ್ಯಕ್ತಿಗಳ ಜೊತೆ ನಿಮಗೆ ಪರಿಚಯ ಆಗುತ್ತೆ, ಅಂತಹ ವ್ಯಕ್ತಿಗಳ ಸಹಕಾರ ಆಗತ್ತೆ, ಅಂತಹ ಅವರು ಮಾಡುವಂಥ ಹೆಲ್ಪಿಂದ ನಿಮಗೆ ಸುಖ, ನೆಮ್ಮದಿ, ಸಂತೋಷ ಸಿಗತ್ತೆ. ಈ ಒಂದು ವಿಷಯ ಗಮನ ಇಟ್ಕೊಳ್ಳಿ, ಈ ಸಮಯದಲ್ಲಿ ನಡೆಯುತ್ತೆ. ಸೆಪ್ಟೆಂಬರ್ 16ರ ನಂತರ ಕನ್ಯಾ ರಾಶಿಗೆ ಸೂರ್ಯ ಸಂಚಾರ. ನೋಡಿ, ಕನ್ಯಾ ರಾಶಿಯಲ್ಲಿ ಆಲ್ರೆಡಿ ಕೇತು ಬಂದಾಗಿದೆ. 2023 ನವೆಂಬರ್ಗೆಲ್ಲ ಬಂದಿದೆ. ರಾಹು ಮತ್ತು ಕೇತುಗಳು ಮೀನ ರಾಶಿ ಮತ್ತು ಕನ್ಯಾ ರಾಶಿಯಿಂದ ಪರಿಪೂರ್ಣವಾದಂಥ ಸರ್ಪದೋಷದಲ್ಲಿ ಇದ್ದೀರಾ ನೀವು.
ಅದಕ್ಕೆ ಮೀನ ರಾಶಿಯವರಿಗೆ ವಿವಾಹ ವಿಚಾರಗಳಲ್ಲಿ ಈಗ ಇನ್ನ 1.5 ವರ್ಷಗಳ ಕಾಲ ತುಂಬಾ ಕಠಿಣವಾದಂತಹ ಸಮಯ ಅಂತೇಳಿ ಹೇಳ್ಬೋದು. ಸರ್ಪದೋಷದ ಎಫೆಕ್ಟ್ ಅಂತೇಳಿ ಹೇಳ್ಬೋದು. ದಾಂಪತ್ಯ ಜೀವನದಲ್ಲಿ ಸ್ವಲ್ಪ ವೈಷಮ್ಯಗಳು, ಕ್ಷಾರತ್ವ, ಗಲಾಟೆ, ಹೊಡೆದಾಟ ಬಡದಾಟ, ಕೇಸು ಕೋರ್ಟು ವ್ಯವಹಾರ ಇವೆಲ್ಲವೂ ಕೂಡ ನಡೆಯುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಇಂತಹ ಸಮಯದಲ್ಲಿ ಸೂರ್ಯ ಬಂದು ಸೇರ್ತಾನೆ ಕೇತು ಜೊತೆ. ಹಾಗಾಗಿ ಇಂತಹ ಯಾವುದೇ ರೀತಿಯ ವೈಪರೀತ್ಯಗಳಿದ್ರು ಕೂಡ ಸೂರ್ಯ ಬರ್ನ್ ಮಾಡ್ಬಿಡ್ತಾನೆ, ಭಸ್ಮ ಮಾಡ್ಬಿಡ್ತಾನೆ, ನಿವಾರಣೆ ಮಾಡ್ಬಿಡ್ತಾನೆ, ಸೆಟಲ್ಮೆಂಟ್ ಮಾಡ್ಬಿಡ್ತಾನೆ. ಅದು ಯಾವುದೋ ಒಂದು ವ್ಯಕ್ತಿ ರೂಪ ಆಗಿರ್ಬೋದು, ಒಂದು ಅಧಿಕಾರಿಯ ರೂಪದಲ್ಲಾಗಿರ್ಬೋದು, ಅಥವಾ ಕೋರ್ಟ್ ಆರ್ಡರ್ಸ್ ಆಗಿರ್ಬೋದು, ಇವೆಲ್ಲವೂ ಕೂಡ ನಿಮಗೆ ಒಂದು ಪರಿಣಾಮಕಾರಿಯಾದಂತಹ ಒಂದು ರಿಸಲ್ಟ್ಸ್ ಕೊಡುವಂತಹ, ಆರ್ಡರ್ ಕೊಡುವಂತಹ, ಒಂದು ಆದೇಶ ಕೊಡುವಂತಹ ಸುಸಂದರ್ಭ ನೀವು ಸೆಪ್ಟೆಂಬರ್ 16ರ ನಂತರ ಒಂದು ತಿಂಗಳ ಕಾಲ ಇರುತ್ತೆ. ಹಾಗೆ ಈ ಯೋಗ ತುಂಬಾ ಚೆನ್ನಾಗಿದೆ, ಇದನ್ನ ನೀವು ಉಪಯುಕ್ತವಾಗಿ ಬಳಸ್ಕೋಬಹುದಾಗಿರುತ್ತೆ. ಸೊ ತುಲಾರಾಶಿಗೆ ಅಕ್ಟೋಬರ್ 17ಕ್ಕೆ ಪ್ರವೇಶ ಆಗ್ತಾ ಇದ್ದಾನೆ ಸೂರ್ಯ. ಹಾಗೆ ಸ್ವಲ್ಪ ಆರೋಗ್ಯದಲ್ಲಿ ಸ್ವಲ್ಪ ಏನು ಜಾಸ್ತಿನೇ ಅಂತೇಳಿ ಹೇಳ್ಬೋದು. ತುಂಬಾ ಜಾಗೃತಿಯಿಂದ ಇರಿ, ತುಂಬಾ ಎಡವಟ್ಟುಗಳಾಗೋ ಸಾಧ್ಯತೆ ಇರುತ್ತೆ. ಬಾಡಿನೇ ನಿಸ್ಸಕ್ತಿ ಆಗ್ಬಿಡುತ್ತೆ, ನಿರುತ್ಸಾಹ ಉಂಟಾಗ್ಬಿಡುತ್ತೆ. ನೀವು ಎಷ್ಟೇ ಹೆಂಗಾಗಿರ್ಬೋದು, ಎಷ್ಟೇ ಸ್ಟ್ರೆಂತ್ ಅಲ್ಲಿ ಇರ್ಬೋದು, ಏನೋ ಒಂಥರ ಬಾಡಿನಲ್ಲಿ ನಿಮ್ಗೆ ಕಂಫರ್ಟ್ ಇರೋದಿಲ್ಲ. ಜೀವನದಲ್ಲಿ ಇಷ್ಟೇನಾ ಇನ್ ಲೈಫ್ ಅನ್ನೋಷ್ಟು ಮಟ್ಟಿಗೆ ನಿಮ್ಮನ್ನ ಸುಸ್ತು ಮಾಡಿಸ್ಬಿಡತ್ತೆ. ಅಂತಹ ಪರಿಸ್ಥಿತಿ ಅಕ್ಟೋಬರ್ 17ಕ್ಕೆ ಬರ್ತಾ ಇದೆ, ಗಮನಿಸಿ. ಆ ಟೈಮಲ್ಲಿ ಸ್ವಲ್ಪ ಎಡವಟ್ಟುಗಳಾಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ತುಂಬಾ ಕೆಲಸ ಕಾರ್ಯಗಳು ಮಾಡುವಂತಹ ಟೈಮ್ದಲ್ಲಿ ಕಣ್ಣು, ಕಿವಿ, ಮೂಗು, ಥ್ರೋಟು ಇವುಗಳಿಗೆ ಏನಾದ್ರು ಏಟಾಗುವಂತಹ ಸ್ಥಿತಿಗಳಿರುತ್ತೆ. ಅದಕ್ಕೆ ತುಂಬಾ ಜಾಗೃತಿಯಿಂದ ಕೆಲಸಗಳನ್ನ ನಿರ್ವಹಿಸೋದು ಉತ್ತಮ. ನವೆಂಬರ್ 16ನೇ ತಾರೀಕಿಗೆ ವೃಶ್ಚಿಕ ರಾಶಿಗೆ ಸೂರ್ಯ ಸಂಚಾರ. ಹಾಗಾಗಿ ನಿಮಗೆ ಒಂದು ರೀತಿ ಉತ್ತಮವಾದಂತಹ ಭಾಗ್ಯ ಪ್ರಾಪ್ತಿ ಯೋಗ. ನೀವು ಪಟುತ್ವ ಪ್ರಯತ್ನಗಳಿಂದ ಅದೃಷ್ಟಗಳು, ಭಾಗ್ಯಗಳು ಲಭಿಸುವಂತಹ ಸ್ಥಿತಿ ನಿಮ್ಮದಾಗಿರುತ್ತೆ. ಒಳ್ಳೇದಿದೆ, ತೊಂದರೆ ಇಲ್ಲ. ಡಿಸೆಂಬರ್ 15ರ ನಂತರ ವೃತ್ತಿಯಲ್ಲಿ ಬದಲಾವಣೆ ಆಗುತ್ತೆ. ನೋಡಿ, ನೀವು ಯಾವಾಗ ಭಾಗ್ಯ ಲಭಿಸ್ತೋ ವೃತ್ತಿಗೆ ಕನ್ವರ್ಟ್ ಆಗ್ತೀರಾ. ಏನೋ ಒಂದು ಬಂದಿರ್ತಕ್ಕಂಥ ಅದೃಷ್ಟನ ಬಳಸ್ಕೊಂಡು ಕೆಲಸನ ಸ್ವಲ್ಪ ಡೆವಲಪ್ ಮಾಡ್ಕೊಳ್ಳೋಣ, ಬೆಳೆಸ್ಕೊಳ್ಳೋಣ, ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋಣ ಅಂತ ರೀತಿ ಒಳ್ಳೇದಿದೆ, ತೊಂದರೆ ಇಲ್ಲ. ವರ್ಷಾಂತದಲ್ಲಿ ಒಳ್ಳೆ ಸುಖಾಂತ್ಯ ಇರುತ್ತೆ, ಒಳ್ಳೆ ಪ್ರತಿಫಲ ಇರುತ್ತೆ, ಯಾವುದೇ ರೀತಿ ಅಡ್ಡಿ ಆತಂಕಗಳಿಲ್ಲ. ಸ್ವಲ್ಪ ಆರೋಗ್ಯದ ಬಗ್ಗೆ ಮಾತ್ರ ಸ್ವಲ್ಪ ಜಾಗೃತಿ ವಹಿಸಿ ಸೂರ್ಯಶಾಂತಿ ಮತ್ತೆ ಶುಕ್ರಗ್ರಹ ಶಾಂತಿ ಪರಿಹಾರಗಳು ಮಾಡ್ಕೊಂಡ್ರೆ ಆ ಒಂದು ಆರೋಗ್ಯದಲ್ಲಿ ಕೂಡ ವೈಪರೀತ್ಯಗಳಿರೋದಿಲ್ಲ. ಹಾಗಾಗಿ ಮೀನರಾಶಿಯವ್ರಿಗೆಲ್ರಿಗೂ ಕೂಡ ಈ ವರ್ಷ ಪೂರ್ತಿ ಸುಫಲ ನಿಮಗೆ ದೊರಕಲಿ. ಹಾಗಾಗಿ ಆಯುಷು, ಆರೋಗ್ಯ, ಯೋಗ ಭಾಗ್ಯಗಳೆಲ್ಲವೂ ಕೂಡ ಭಗವಂತ ನಿಮಗೆ ಕರುಣಿಸಲಿ, ಅನುಗ್ರಹಿಸಲಿ ಅಂತ ಪ್ರಾರ್ಥನೆ ಮಾಡ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರಗಳು.